ಅಯ್ಯೋ ದೇವ್ರೆ, ಈ ಲೈಟ್ ಬಿಲ್ ನೋಡಿ ಕಣ್ಣೇ ಕತ್ಲಾಗ್ತಿದೆ ತಮ್ಮ. ಓಕೆ ಅಣ್ಣ, don't worry. Exam ನಲ್ಲಿ ಕ್ವಶನ್ ಪೇಪರ್ ನೋಡಿದ್ರೆ ನನ್ ಕಣ್ಣು ಕೂಡ ಕತ್ಲೆ ಆಗುತ್ತೆ ಗೊತ್ತಾ? ನೋಡು, ನೀನು ಸೀರಿಯಸ್ ಆಗಿ ಫ್ಯೂಚರ್ ಬಗ್ಗೆ ಯೋಚನೆ ಮಾಡ್ಬೇಕು, ಗೊತ್ತಾಯ್ತಾ? ಏ, ಫ್ಯೂಚರ್ ಗಿಚರ್ ಏನು ಬೇಡ ಅಣ್ಣ, ಫ್ರಿಡ್ಜ್ ಅಲ್ಲಿರೋ ಐಸು ಸೇಫ್ ಆಗಿದ್ರೆ ಸಾಕು. ನಮ್ ಜೀವನನೇ ದೊಡ್ಡ ಡ್ರಾಮಾ ಆಗ್ಬಿಟ್ಟಿದೆ. ಡ್ರಾಮಾ ಅಂದ್ರೆ ಡೈಲಿ ಸೀರಿಯಲ್ ಕಣಣ್ಣ, ಬೇಡ ಅದು. ನಮ್ಮನೆ ಕರೆಂಟ್ ಬಿಲ್ ಇದ್ರೆ ಸಾಕು.
Oh yes.
ಈ ಲೈಟ್ ಬಿಲ್ ನೋಡ್ತಿದ್ರೆ ನನ್ ಹೃದಯನೇ ನಿಂತ್ಬಿಡುತ್ತೆ. ಅಯ್ಯೋ ಅಣ್ಣ, ಹೃದಯ ನಿಲ್ಸ್ಬೇಡ. ಕರೆಂಟ್ ಹೋಗಿದ್ರು ಫ್ಯಾನ್ ಮಾತ್ರ ನಿಲ್ಲೋದಿಲ್ಲ ಅಂತ ಅಂದ್ಕೋ.